ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ. ಶ್ಲೋಕ: ಅಕೀರ್ತಿಂ ಚಾಪಿ ಭೂತಾನಿ ಕಥಯಿಷ್ಯಂತಿ ತೇಲವ್ಯಯಾಂ ಸಂಭಾವಿತಸ್ಯ ಚಾಕೀರ್ತಿರ್ಮರಣಾದತಿರಿಚ್ಯತೆ. 34. ಅರ್ಥ: ಎಲ್ಲರೂ ನಿನ್ನ ನಿರಂತರ ಅಪಕೀರ್ತಿಯನ್ನು ಹೇಳುತ್ತಾರೆ. ಗೌರವಾನ್ವಿತನಾದವನಿಗೆ ಅಪಕೀರ್ತಿಯು ಮರಣಕ್ಕಿಂತ ಹೆಚ್ಚಾದದ್ದು. ವಿವರಣೆ: ಈ ಶ್ಲೋಕದಲ್ಲಿ ಕೃಷ್ಣನು ಅರ್ಜುನನಿಗೆ ಯುದ್ಧದಿಂದ ಹಿಂದೆ ಸರಿದರೆ ಜನರು ಅವನನ್ನು ಹೇಡಿ ಎಂದು ಕರೆಯುತ್ತಾರೆ ಮತ್ತು ಅದು ಅವನ ಕೀರ್ತಿಗೆ ಮರಣಕ್ಕಿಂತ ಕೆಟ್ಟದ್ದು ಎಂದು ವಿವರಿಸುತ್ತಿದ್ದಾನೆ. ಅಕೀರ್ತಿಂ ಚಾಪಿ ಭೂತಾನಿ ಕಥಯಿಷ್ಯಂತಿ ತೇಲವ್ಯಯಾಂ. ಎಲ್ಲರೂ ನಿನ್ನ ನಿರಂತರ ಅಪಕೀರ್ತಿಯನ್ನು ಹೇಳುತ್ತಾರೆ. ಅರ್ಜುನನು ಯುದ್ಧದಿಂದ ಹಿಂದೆ ಸರಿದರೆ ಜನರು ಅವನ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಾರೆ ಮತ್ತು ಅವನ ಕೀರ್ತಿ ನಾಶವಾಗುತ್ತದೆ. ಸಂಭಾವಿತಸ್ಯ ಚ ಕೀರ್ತಿರ್ಮರಣಾದತಿರಿಚ್ಯತೆ. ಗೌರವಾನ್ವಿತನಾದವನಿಗೆ ಅಪಕೀರ್ತಿಯು ಮರಣಕ್ಕಿಂತ ಹೆಚ್ಚಾದದ್ದು. ಗೌರವಾನ್ವಿತನಾದ ಅರ್ಜುನನಿಗೆ ಅಪಕೀರ್ತಿಯು ಮರಣಕ್ಕಿಂತ ಕೆಟ್ಟದ್ದು ಎಂದು ಕೃಷ್ಣನು ಹೇಳುತ್ತಿದ್ದಾನೆ. ಅರ್ಜುನನು ಯುದ್ಧದಿಂದ ಹಿಂದೆ ಸರಿದರೆ ಅವನ ಕೀರ್ತಿ ನಾಶವಾಗುತ್ತದೆ ಮತ್ತು ಜನರು ಅವನನ್ನು ಹೇಡಿ ಎಂದು ಕರೆಯುತ್ತಾರೆ. ಗೌರವಾನ್ವಿತನಾದ ಅರ್ಜುನನಿಗೆ ಅಪಕೀರ್ತಿಯು ಮರಣಕ್ಕಿಂತ ಕೆಟ್ಟದ್ದು. ಅರ್ಜುನನು ತನ್ನ ಕರ್ತವ್ಯವನ್ನು ನಿರ್ವಹಿಸಬೇಕು, ಏಕೆಂದರೆ ಅದು ಅವನ ಕೀರ್ತಿಯನ್ನು ಉಳಿಸುತ್ತದೆ. ಈ ಶ್ಲೋಕವು ಕೀರ್ತಿಯ ಮಹತ್ವವನ್ನು ತಿಳಿಸುತ್ತದೆ ಮತ್ತು ಕರ್ತವ್ಯವನ್ನು ನಿರ್ಲಕ್ಷಿಸುವುದರಿಂದ ಉಂಟಾಗುವ ಅಪಕೀರ್ತಿಯನ್ನು ವಿವರಿಸುತ್ತದೆ. ಶ್ಲೋಕ: ಭಯಾದ್ರಣಾದು ಪರತಂ ಮಂಸ್ಯಂತೆ ತ್ವಾಂ ಮಹಾರಥಾಃ ಯೇಷಾಂ ಚ ತ್ವಂ ಬಹುಮತೋ ಭೂತ್ವಾ ಯಾಸ್ಯಸಿ ಲಾಘವಂ. 35. ಅರ್ಥ: ಯಾರು ನಿನ್ನನ್ನು ಬಹಳ ಗೌರವದಿಂದ ನೋಡುತ್ತಾರೋ ಅಂತಹ ಮಹಾರಥಿಗಳು ನೀನು ಹೆದರಿಕೆಯಿಂದ ಯುದ್ಧದಿಂದ ನಿಂತುಬಿಟ್ಟೆ ಎಂದು ತಿಳಿದುಕೊಳ್ಳುತ್ತಾರೆ. ನೀನು ಅವರ ದೃಷ್ಟಿಯಲ್ಲಿ ಹೀನನಾಗುವೆ. ವಿವರಣೆ: ಈ ಶ್ಲೋಕದಲ್ಲಿ ಕೃಷ್ಣನು ಅರ್ಜುನನಿಗೆ ಯುದ್ಧದಿಂದ ಹಿಂದೆ ಸರಿದರೆ ಮಹಾರಥಿಗಳು, ಮಹಾನ್ ಯೋಧರು ಅವನನ್ನು ಹೇಡಿ ಎಂದು ಭಾವಿಸುತ್ತಾರೆ ಮತ್ತು ಅವನ ಗೌರವವನ್ನು ಕಳೆದುಕೊಳ್ಳುತ್ತಾರೆ ಎಂದು ವಿವರಿಸುತ್ತಿದ್ದಾನೆ. ಭಯಾದ್ರಣಾದು ಪರತಂ ಮಂಸ್ಯಂತೆ ತ್ವಾಂ ಮಹಾರಥಾಃ. ಯಾರು ನಿನ್ನನ್ನು ಬಹಳ ಗೌರವದಿಂದ ನೋಡುತ್ತಾರೋ ಅಂತಹ ಮಹಾರಥಿಗಳು ನೀನು ಹೆದರಿಕೆಯಿಂದ ಯುದ್ಧದಿಂದ ನಿಂತುಬಿಟ್ಟೆ ಎಂದು ತಿಳಿದುಕೊಳ್ಳುತ್ತಾರೆ. ಮಹಾರಥಿಗಳು, ಮಹಾನ್ ಯೋಧರು ಅರ್ಜುನನನ್ನು ಹೆದರಿಕೆಯಿಂದ ಯುದ್ಧದಿಂದ ಹಿಂದೆ ಸರಿದನೆಂದು ಭಾವಿಸುತ್ತಾರೆ. ಯೇಷಾಂ ಚ ತ್ವಂ ಬಹುಮತೋ ಭೂತ್ವಾ ಯಾಸ್ಯಸಿ ಲಾಘವಂ. ನೀನು ಅವರ ದೃಷ್ಟಿಯಲ್ಲಿ ಹೀನನಾಗುವೆ. ಅವರು ಅರ್ಜುನನ ಮೇಲೆ ಇಟ್ಟಿದ್ದ ಗೌರವವನ್ನು ಕಳೆದುಕೊಳ್ಳುತ್ತಾರೆ. ಅರ್ಜುನನು ಯುದ್ಧದಿಂದ ಹಿಂದೆ ಸರಿದರೆ ಮಹಾರಥಿಗಳು ಅವನನ್ನು ಹೇಡಿ ಎಂದು ಕರೆಯುತ್ತಾರೆ ಮತ್ತು ಅವನ ಗೌರವ ನಾಶವಾಗುತ್ತದೆ. ಅರ್ಜುನನು ತನ್ನ ಗೌರವವನ್ನು ಉಳಿಸಿಕೊಳ್ಳಲು ಯುದ್ಧ ಮಾಡಬೇಕು. ಅರ್ಜುನನ ಈ ಕರ್ತವ್ಯ ಪ್ರಜ್ಞೆಯು ಅವನ ಕುಲದ ಘನತೆಯನ್ನು ಉಳಿಸುತ್ತದೆ. ಈ ಶ್ಲೋಕವು ಗೌರವದ ಮಹತ್ವವನ್ನು ತಿಳಿಸುತ್ತದೆ ಮತ್ತು ಕರ್ತವ್ಯವನ್ನು ನಿರ್ಲಕ್ಷಿಸುವುದರಿಂದ ಉಂಟಾಗುವ ಅಪಮಾನವನ್ನು ವಿವರಿಸುತ್ತದೆ.
ಶ್ಲೋಕ: ಅವಾಚ್ಯವಾದಾಂಶ್ಚ ಬಹೂನ್ವದಿಷ್ಯಂತಿ ತವಾಹಿತಾಃ ನಿಂದಂತಸ್ತವ ಸಾಮರ್ಥ್ಯಂ ತತೋ ದುಃಖತರಂ ನು ಕಿಮ್. 36. ಅರ್ಥ: ನಿನ್ನ ಶೌರ್ಯವನ್ನು ನಿಂದಿಸುತ್ತಾ ನಿನ್ನ ಶತ್ರುಗಳು ಹೇಳಬಾರದ ಅನೇಕ ಮಾತುಗಳನ್ನು ಹೇಳುತ್ತಾರೆ, ಅದಕ್ಕಿಂತ ದುಃಖಕರವಾದದ್ದು ಏನುಂಟು? ವಿವರಣೆ: ಈ ಶ್ಲೋಕದಲ್ಲಿ ಕೃಷ್ಣನು ಅರ್ಜುನನಿಗೆ ಯುದ್ಧದಿಂದ ಹಿಂದೆ ಸರಿದರೆ ಶತ್ರುಗಳು ಅವನನ್ನು ಅವಮಾನಿಸುತ್ತಾರೆ ಮತ್ತು ಅದು ಅವನಿಗೆ ತುಂಬಾ ದುಃಖವನ್ನುಂಟು ಮಾಡುತ್ತದೆ ಎಂದು ವಿವರಿಸುತ್ತಿದ್ದಾನೆ. ಅವಾಚ್ಯವಾದಾಂಶ್ಚ ಬಹೂನ್ವದಿಷ್ಯಂತಿ ತವಾಹಿತಾಃ. ನಿನ್ನ ಶತ್ರುಗಳು ಹೇಳಬಾರದ ಅನೇಕ ಮಾತುಗಳನ್ನು ಹೇಳುತ್ತಾರೆ. ಅರ್ಜುನನು ಯುದ್ಧದಿಂದ ಹಿಂದೆ ಸರಿದರೆ ಅವನ ಶತ್ರುಗಳು ಅವನನ್ನು ಅವಮಾನಿಸುತ್ತಾರೆ. ನಿಂದಂತಸ್ತವ ಸಾಮರ್ಥ್ಯಂ ತತೋ ದುಃಖತರಂ ನು ಕಿಮ್. ನಿನ್ನ ಶೌರ್ಯವನ್ನು ನಿಂದಿಸುತ್ತಾ ಅದಕ್ಕಿಂತ ದುಃಖಕರವಾದದ್ದು ಏನುಂಟು? ಅರ್ಜುನನ ಶೌರ್ಯವನ್ನು ನಿಂದಿಸಿ ಅವಮಾನಿಸುವುದಕ್ಕಿಂತ ಬೇರೆ ದುಃಖ ಏನಿದೆ ಎಂದು ಕೃಷ್ಣನು ಅರ್ಜುನನನ್ನು ಪ್ರಶ್ನಿಸುತ್ತಿದ್ದಾನೆ. ಅರ್ಜುನನು ಯುದ್ಧದಿಂದ ಹಿಂದೆ ಸರಿದರೆ ಅವನ ಶತ್ರುಗಳು ಅವನನ್ನು ಅವಮಾನಿಸುತ್ತಾರೆ ಮತ್ತು ಅದು ಅವನಿಗೆ ತುಂಬಾ ದುಃಖವನ್ನುಂಟು ಮಾಡುತ್ತದೆ. ಅರ್ಜುನನು ತನ್ನ ಗೌರವವನ್ನು ಉಳಿಸಿಕೊಳ್ಳಲು ಯುದ್ಧ ಮಾಡಬೇಕು. ಈ ಶ್ಲೋಕವು ಶೌರ್ಯದ ಮಹತ್ವವನ್ನು ತಿಳಿಸುತ್ತದೆ ಮತ್ತು ಕರ್ತವ್ಯದಿಂದ ಹಿಂದೆ ಸರಿದರೆ ಆಗುವ ಅವಮಾನ ಮತ್ತು ದುಃಖವನ್ನು ವಿವರಿಸುತ್ತದೆ. ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ. ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ.